ವಚನ annavanikki nanniya ನುಡಿದು ಅರವಟ್ಟಿಗೆಯ ನಿಕ್ಕಿ ಕೆರೆಯ ಕಟ್ಟಿಸಿದಡೆ ಮರಣದಿಂದ ಮೇಲೆ ಸ್ವರ್ಗ ಉಂಟಲ್ಲದೆ ಶಿವನ ನಿಜವೂ ಸಾಧ್ಯವಾಗದು. ಗುಹೇಶ್ವರನ ಅರಿದ ಶರಣಂಗೆ ಆವ ಫಲವೂ ಇಲ್ಲ.
ವಚನದ ಅರ್ಥ: ಅನ್ನದಾನವ ಮಾಡುವುದು, ಸತ್ಯವನ್ನು ಹೇಳುವುದು, ಬಾಯಾರಿ ಬಂದ ಪ್ರಯಾಣಿಕರಿಗೆ ನೀರನ್ನು ಕೊಡುವುದು, ಜನರ ಉಪಯೋಗಕ್ಕಾಗಿ ಕೆರೆಗಳನ್ನು ಕಟ್ಟಿಸುವುದು ನಿಜಕ್ಕೂ ಬಹುದೊಡ್ಡ ಉಪಕಾರ. ಇದರಿಂದ ಫಲ ಸಿಕ್ಕೇ ಸಿಗುತ್ತದೆ. ಆ ಫಲ ಸತ್ತ ಮೇಲೂ ಸ್ವರ್ಗದ ಸುಖ ಕೊಡುವುದು ನಿಶ್ಚಿತ. ಆದರೆ ಅದು ಸೀಮಿತ. ಈ ಪುಣ್ಯದ ಫಲ ತೀರಿದ ಮೇಲೆ ಮತ್ತೆ ಭವಕ್ಕೆ ಬರಬೇಕಾಗುವುದು. ಇದರಿಂದ ಶಿವನ ನಿಜವಾದ ಅರಿವು ಆಗುವುದಿಲ್ಲ ಮತ್ತು ತತ್ವದ ನಿಜವಾದ ಜ್ಞಾನ ಅರಿಯಲು ಆಗುವುದಿಲ್ಲ. ಗುರುಜಿ, ಈ ವಚನದಲ್ಲಿ ಗುಹೇಶ್ವರನ ಅರಿದ ಶರಣಂಗೆ ಆವ ಫಲವೂ ಇಲ್ಲ ಅಂತ ಹೇಳಿದ್ದಾರೆ. ಫಲವಿಲ್ಲದಿದ್ದರೆ ನಾವೇಕೆ ದೇವರನ್ನು ಅರಿಯಬೇಕು? ಮತ್ತು ಒಮ್ಮೆ ಸ್ವರ್ಗ ಉಂಟಾದ ಮೇಲೆ ಮತ್ತೆ ಮತ್ತೆ ಹುಟ್ಟಬೇಕಾಗುತ್ತದೆಯೇ? ಇಲ್ಲಿ ಅಲ್ಲಮ ಪ್ರಭುದೇವರು ನೇರ ನುಡಿಯಿಂದ ಯಾರಿಗೆ ಈ ವಚನವನ್ನು ಹೇಳಿದ್ದಾರೆ?
ನಾನೊಂದು ಹನ್ನೆರಡನೇ ಶತಮಾನದಲ್ಲಿ ನಡೆದಂಥ ಸತ್ಯ ಘಟನೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ, ಲಕ್ಷ್ಯ ಕೊಟ್ಟು ಕೇಳ್ರೆ. ಒಂದು ದಿನ ಮಾಯೆಯನ್ನು ಗೆದ್ದಂಥ ಅಲ್ಲಮರು ದಾರಿಯುದ್ದಕ್ಕೆ ನಡ್ಕೋತ ಹೋಗ್ತಾ ಇದ್ರು. ಹೋಗುವಂಥ ಮಧ್ಯದೊಳಗಡೆ ಒಂದು ಬೃಹದಾಕಾರವಾದಂಥ ಕೆರೆಯನ್ನು ನೂರಾರು ಜನರು ಕಟ್ಟಕತ್ತಿದ್ರು. ಆ ಕೆರೆಯನ್ನು ಕಟ್ಟುವಂತಹ ಜನರಿಗೆ ಅಲ್ಲಮರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಏನಂತಂದ್ರೆ, ಏ ಜನಗಳಿರ, ನಿಮ್ಮಲ್ಲಿರುವಂತಹ ಆ ಒಡ್ಡ ಸಿದ್ದರಾಮ ಎಲ್ಲಿ ಅದಾನು ಅಂತ ಹೇಳಿ ಕೇಳ್ತಾರಂತ. ಆವಾಗ ನಮ್ಮ ರಾಜನಾದಂಥ ಭಕ್ತಿಯಲ್ಲಿ ಶ್ರೇಷ್ಠನಾದಂಥ ಸಿದ್ದರಾಮರಿಗೆ ಒಡ್ಡ ಸಿದ್ದರಾಮ ಅಂತ ಇದ್ದಾನಲ್ಲ, ಇವನು ಯಾರು, ಇವನನ್ನು ಹಾಗ ಬಿಡಬಾರ್ದು ಅಂತ ಹೇಳಿ ಅನ್ಕೊಂಡು ಕೈಯಲ್ಲಿರುವಂಥ ಎಲ್ಲ ಆಯುಧಗಳನ್ನು ಅವನಿಗೆ ಒಗಿಲಿಕ್ಕೆ ಪ್ರಾರಂಭ ಮಾಡ್ತಾರಂತ. ಆ ಬಂದಂಥ ಆಯುಧಗಳು ಎಲ್ಲ ಅಲ್ಲಮರ ಕೊರಳಿಗೆ ಮಾಲೆ ಆಗಿ ಮಾಲೆ ಆಗಿ ಕೊರಳಿಗೆ ಬೀಳ್ತಾವಂತ. ಅದನ್ನು ನೋಡಿ ಎಲ್ಲ ಜನರಿಗೆ ವಿಚಾರ ಮಾಡ್ತಾರ, ವಿಚಿತ್ರ ಅನಿಸ್ತದ. ಅಲ್ಲ, ನಾವು ಒಗೆದಿದ್ದಂಥ ಆಯುಧಗಳು ಎಲ್ಲ ಮಾಲೆ ಆದ ಆಗಿಬಿಟ್ಟುವಲ್ಲ, ಏನಿದು, ಎಂಥ ಜಾದೂಗಾರ ಅದಾನಿವ ಅಂಥೇಳಿ ಅನ್ಕೊಂಡ ಈ ಸುದ್ದಿಯನ್ನು ಹೋಗಿ ಸಿದ್ದರಾಮರಿಗೆ ತಿಳಿಸ್ತಾರಂತ. ಸಿದ್ದರಾಮ, ಹಿಂಗ ನಿನಗ ಒಡ್ಡ ಅಂತ ಕರಿತಾ ಇದ್ದಾನ. ಒಬ್ಬ ಬಂದಾನ, ನಿಮಗೆ ಒಡ್ಡ ಅನ್ನಕತ್ಯಾನ. ಅವಾಗ ಸಿಟ್ಟಿನಿಂದ ಬಂದಂಥ ಸಿದ್ದರಾಮರು, ಏ ನನ್ನನ್ನು ಒಡ್ಡ ಅಂತ ಕರಿತಾ ಇದ್ದೀಯೇನೋ, ನಿನ್ನನ್ನು ಇದೇ ಕ್ಷಣನ ಸುಟ್ಟು ಬಿಡ್ತಾನ ಅಂತೇಳಿ ಅನ್ಕೊಂಡು ಭಗವಂತ ಮಲ್ಲಿಕಾರ್ಜುನನು ಕೊಟ್ಟಂಥ ಮೂರನೇ ಕಣ್ಣನ್ನು ತೆಗಿತಾನಂತ. ತೆಗೆದಾಗ ಆ ಮೂರನೇ ಕಣ್ಣನ್ನು ತೆಗೆದ ತಕ್ಷಣ ಯಾರು ಎದುರಿಗೆ ಇರ್ತಾರಲ್ಲ ಅವರು ಸುಟ್ಟು ಭಸ್ಮ ಆಗ್ತಿರ್ತಾರ. ಆದ್ರೆ ಅಲ್ಲಮರಿಗೆ ಈ ನೇತ್ರ, ಅಗ್ನಿ ನೇತ್ರ ನೇರವಾಗಿ ಹೋಗಿ ಅವರನ್ನು ಸುಡಲಿಲ್ಲ, ಅವರ ಪಾದದೊಳಗಡೆ ಐಕ್ಯ ಆಗಿಬಿಡ್ತಂತ. ಆವಾಗ ಇಷ್ಟೊಂದು ಶಕ್ತಿ ಇರುವಂಥವನು ಯಾರು ಅದಾನು ಅಂತೇಳಿ ಅನ್ಕೊಂಡು ಸಿದ್ಧರಾಮ ಶಿವಯೋಗಿಗಳು ತಮ್ಮಲ್ಲಿರುವಂಥ ಗರ್ವವನ್ನು ಬಿಟ್ಟು ಅಹಂಕಾರ ಏನು ಬಂದಿತ್ತಲ್ಲ ಅದನ್ನೆಲ್ಲವನ್ನು ನಾಶ ಮಾಡಿಕೊಂಡ ಅಲ್ಲಮ ಪ್ರಭುದೇವರ ಪಾದಕ್ಕೆ ಬಿದ್ದ ಶರಣು ಶರಣಾರ್ಥಿಗಳನ್ನು ಹೇಳಿ, ಯಾರಯ್ಯಪ್ಪ ನೀನು ಇಷ್ಟೊಂದು ನನ್ನ ಅಗ್ನಿ ನೇತ್ರವನ್ನು ತಮ್ಮ ಪಾದದಡಿ ಒಳಗಡೆ ಐಕ್ಯ ಆಗೈತಂತಂದ್ರೆ ನೀನು ಆ ಭಗವಂತನ ಅದದಿ ಅಂತೇಳಿ ಹೇಳಿದಾಗ, ಯಪ್ಪ ಸಿದ್ಧರಾಮ, ನಾನು ನೀನು ಕೂಡ್ಕೊಂಡ ಈಗ ಕಲ್ಯಾಣಕ್ಕೆ ಹೋಗ್ಬೇಕಾಗೈತಿ. ನೀನು ಕರ್ಮಯೋಗಿ ಅಟ್ಟ ಅಲ್ಲ, ನಿನ್ನನ್ನು ಜ್ಞಾನಯೋಗಿಯಾಗಿ ಮಾಡಬೇಕಾಗ್ಯದ. ನಿನ್ನ ಜ್ಞಾನಯೋಗಿ ಮಾಡಬೇಕಾದ್ರೆ ನೀನು ಮಾಡೋ ಕೆಲಸಗಳು ಏನು? ಈಗ ನೀ ಕೆರೆ ಕಟ್ಸಾಕತ್ತೀಯ, ಅನ್ನ ನೀಡ್ಸಾಕತ್ತೀಯ, ಅಲ್ಲಲ್ಲಿ ಅಲ್ಲಲ್ಲಿ ನೀರುಗಳನ್ನು ಇಟ್ಟು ಜನರಿಗೆ ಉಪಕಾರ ಮಾಡಾಕತ್ತಿದೀಯ, ಸತ್ಯದಿಂದ ನಡೆಯಾಕತ್ತಿದೀಯ, ಒಪ್ಕೋತನ, ಒಳ್ಳೆ ಕೆಲಸ. ಆದರೆ ಇದರಿಂದ ನಿನಗೆ ಮುಕ್ತಿ ಅನ್ನೋದಾಗೋದಿಲ್ಲ. ನೀನು ಆಗ್ಲೇ ಕೇಳಿದ್ಲ ಪ್ರಶ್ನೆ, ಏನಂತ ಪ್ರಶ್ನೆ ಅದು? ಇನ್ನೊಂದು ಸರಿ ಹೇಳು.
ಗುಹೇಶ್ವರನ ಅರಿದ ಶರಣಂಗೆ ಆವ ಫಲವೂ ಇಲ್ಲ ಅಂತ ಹೇಳಿದ್ದಾರೆ. ಫಲವಿಲ್ಲದಿದ್ದರೆ ನಾವೇಕೆ ದೇವರನ್ನು ಅರಿಯಬೇಕು?
ಹಾ, ಫಲ ಇಲ್ಲ ಅಂಥೇಳಿ ಅಂದಾರ ಅವರು.
ಮತ್ತೆ
ಫಲ ಎಂಥದ್ದದು? ಫಲ ಅಂದರೆ ನಶಿಸಿ ಹೋಗಬಾರ್ದು ಅದು. ಇದು ಅನ್ನವನಿಕ್ಕಿ ನನ್ನಿಯ ನುಡಿದು ಅರವಟ್ಟಿಗೆ ನಿಕ್ಕಿ ಕೆರೆಯ ಕಟ್ಟಿಸಿದ ಕಟ್ಟಿಸಿದೊಡೆ ಮರಣದ ಮೇಲೆ ಸ್ವರ್ಗ ಉಂಟಲ್ಲದೆ ಶಿವನ ನಿಜವು ಸಾಧ್ಯವಾಗದು. ಶಿವನನ್ನು ಅರಿಬೇಕಾದ್ರೆ ಅದಕ್ಕೊಂದು ಬ್ಯಾರೆ ಮಾರ್ಗದ, ಜ್ಞಾನದ ಮಾರ್ಗದ ಜ್ಞಾನದ ಮಾರ್ಗವನ್ನು ಅರಿಬೇಕ. ನಾ ಯಾರು, ಈ ಜಗತ್ತಿಗೆ ಯಾಕೆ ಬಂದೆ, ಜಗತ್ತು ಸತ್ಯವೋ ಮಿಥ್ಯವೋ, ನಾನು ಎಂಥ ಸ್ವರೂಪನ ಆಗಿದ್ದೀನಿ ಅನ್ನುವಂಥ ನಿಜವನ್ನು ಅರಿಯುವಂಥ ತತ್ವವನ್ನು ತಿಳಿಯುವುದು ಏನದಲ್ಲ, ಆ ಆನಂದನ ಬೇರೆ ಅದ. ಆ ಆನಂದ ಸವೆಯದ ಸಾಕೆನಿಸದ ಬೇರೊಂದು ಬೇಕೆನಿಸುವಂಥದ್ದು, ಮತ್ತೊಂದು ಯಾವುದು ಬೇಕು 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 ಅನ್ನುವಂಥದ್ದನ್ನೇ ಇರುವುದಿಲ್ಲ. ಅಷ್ಟೊಂದು ಆನಂದವಾಗಿರುವಂಥದ್ದು ಒಂದು ನಿಜವಾದಂಥದ್ದು ಐತಿ, ಅದ ಮುಕ್ತಿ. ಆ ಒಂದು ಆನಂದದೊಳಗಡೆ ನೀ ಇರುವಕತ್ತೆ ಅಂತ ಹೇಳಿ ಅನ್ಕೊಂಡು ಈ ಅಲ್ಲಮರು ಕರ್ಕೊಂಡು ಆ ಸಿದ್ದರಾಮನನ್ನು ಕರ್ಕೊಂಡ ಕಲ್ಯಾಣಕ್ಕೆ ಬರ್ತಾರ. ಆವಾಗ ಹೇಳಿದ ಮಾತು ಈ ವಚನ.